ನಮಸ್ಕಾರ ಆತ್ಮೀಯ ರೈತ ಬಾಂಧವರೇ ಹಾಗೂ ಸ್ನೇಹ ಬಂಧುಗಳೇ. ಶ್ರೇಯೋಭಿವೃದ್ಧಿ ರೈತ ಉತ್ಪಾದಕರ ಸಂಸ್ಥೆ, ಇದರ ಮೂಲ ಉದ್ದೇಶ ರೈತರ ಶ್ರೇಯಸ್ಸು ಮತ್ತು ಅಭಿವೃದ್ಧಿಯೇ ನಮ್ಮ ಶ್ರೇಯೋಭಿವೃದ್ಧಿ ರೈತ ಉತ್ಪಾದಕರ ಸಂಸ್ಥೆಯ ಮೂಲ ಉದ್ದೇಶ ಆಗಿದೆ. ಈ ನಿಟ್ಟಿನಲ್ಲಿ ಇವತ್ತು ಅಂದ್ರೆ ಪ್ರತಿ ಭಾನುವಾರ ನಮ್ಮ ಶ್ರೇಯೋಭಿವೃದ್ಧಿ ರೈತ ಉತ್ಪಾದಕರ ಸಂಸ್ಥೆಯಿಂದ ಒಂದು ಬಹುಮಾನ ವಿತರಣಾ ಕಾರ್ಯಕ್ರಮವನ್ನ ಹಮ್ಮಿಕೊಳ್ತಾ ಇದ್ದೇವೆ. ಸೊ ಈ ನಿಟ್ಟಿನಲ್ಲಿ ರೈತರಿಗೆ ಹಾಗೂ ಜನಸಾಮಾನ್ಯರಿಗೆ ಉತ್ತಮ ಗುಣಮಟ್ಟದ ಕಡಿಮೆ ಬೆಲೆಯಲ್ಲಿ ಕಂಪನಿಯಿಂದ ನೇರವಾಗಿ ಆ, ತಲುಪಿಸುವಂತ ವ್ಯವಸ್ಥೆ ನಾವು ಮಾಡ್ತಾ ಇದ್ದೇವೆ. ಹಾಗಾಗಿ ಈ ಒಂದು ಆ, ಯೋಜನೆಯನ್ನ ಪ್ರಾರಂಭ ಮಾಡಿಸಿದ್ದೇವೆ. ಇದರ ಸದುಪಯೋಗವನ್ನ ತಾವೆಲ್ಲರೂ ಸಹ ಬಳಸ್ಕೊಳ್ಬೇಕು ಅಂತೇಳಿ ನಾವು ಕೋರ್ತಾ ಇದ್ದೇವೆ. ಈ ಒಂದು ಆ, ಉತ್ತಮ ಗುಣಮಟ್ಟದ ಸರಕು ಮತ್ತು ಪದಾರ್ಥಗಳ ಬಗ್ಗೆ ಹೇಳೋದಕ್ಕೆ ಕೇವಾ ಕಂಪನಿಯ ಮ್ಯಾನೇಜರ್ ಆದಂತ ಗೋಪಿ ಕಲಾಕರ್ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಈ ಕಂಪನಿಯ ಉತ್ತಮ ಪದಾರ್ಥಗಳು ಹಾಗೂ ಅದರ ಉಪಯೋಗಗಳ ಬಗ್ಗೆ ಆ, ನಮ್ಮ ಗೋಪಿ ಕಲಾಕರ್ ಅವರು ಆ, ತಮಗೆ ಮಾಹಿತಿಯನ್ನ ನೀಡ್ತಾರೆ. ಸರ್ ನಮಸ್ತೆ ಸರ್, ಬನ್ನಿ.
ನಮಸ್ತೆ. ನಮಸ್ತೆ.
ಬನ್ನಿ ಸರ್. ನಮ್ಮ ಒಂದು ಗ್ರಾಹಕರಿಗೆ ಹಾಗೂ ವೀಕ್ಷಕರಿಗೆ ಕೇವಾ ಕಂಪನಿ ಹೇಗೆ ನಮ್ಮ ಜನಸಾಮಾನ್ಯರಿಗೆ, ರೈತರಿಗೆ ಹಾಗೂ ಆ, ಜನಗಳಿಗೆ ಉಪಯುಕ್ತ ಆಗ್ತದೆ ಅನ್ನೋದನ್ನ ನೀವು ವಿವರಿಸಿ ಸರ್.
ನಮಸ್ತೆ ಎಲ್ರಿಗೂ, ನಮಸ್ತೆ ವೀಕ್ಷಕರೇ. ನಮ್ಮ ಕೇವಾ ಕಂಪನಿ ಪ್ರಾಡಕ್ಟ್ಸು ಜನಸಾಮಾನ್ಯರಿಗೆ ತುಂಬ ಹತ್ತಿರವಾಗಿದೆ. ಯಾಕಂತಂದರೆ ನಮ್ಮ ಪದಾರ್ಥಗಳು ಸ್ವದೇಶಿ ಪದಾರ್ಥ. ಹಾಗಾಗಿ ನಾವು ನಮ್ಮ ಉದ್ದೇಶ ಏನಂತಂದರೆ, ನಮ್ಮಲ್ಲಿ ಸುಮಾರು ಒಂದು ಆರುನೂರ ಐವತ್ತು ಪ್ರಾಡಕ್ಟ್ಸ್ ಇದೆ. ಪೈಪ್ಲೈನಲ್ಲಿ ಇನ್ನೂ ನಾನ್ನೂರು ಪ್ರಾಡಕ್ಟ್ಸ್ ಬರ್ತಾ ಇದೆ. ಈ ಪ್ರಾಡಕ್ಟ್ಸಲ್ಲಿ ಬಂದ್ಬಿಟ್ಟು ಹದಿಮೂರು ಕ್ಯಾಟಗರಿ ಪ್ರಾಡಕ್ಟ್ಸ್ ಇರ್ತವೆ ಉಂಟು. ಎಫ್ ಎಮ್ ಸಿ ಜಿ, ಮತ್ತು ವೆಲ್ನೆಸ್ ಪ್ರಾಡಕ್ಟು, ಮತ್ತು ಹೆಲ್ತ್ ಕೇರು, ಜ್ಯೂಸಸ್ಸು, ಮತ್ತು ಟಾನಿಕ್ಸು, ಮತ್ತು ಹೈನುಗಾರಿಕೆ, ಮತ್ತು ಕೃಷಿ, ಮತ್ತು ಬ್ಯೂಟಿ ಕೇರು. ಈ ರೀತಿ ಹಂತ ಹಂತವಾಗಿ ನಮ್ಮ ಸಂಸ್ಥೆ ಬಂದ್ಬಿಟ್ಟು ಏನಂತಾರೆ, ಪ್ರಾಡಕ್ಟ್ಸ್ ಬಂದ್ಬಿಟ್ಟು ಪ್ರತಿ ಒಂದು ತಿಂಗಳು ಕೂಡ ಒಂದು ಎರಡು ಮೂರು ಪ್ರಾಡಕ್ಟ್ಸ್ ಲಾಂಚ್ ಮಾಡ್ತಾನೆ ಇದ್ದಾರೆ ಸ್ನೇಹಿತರೆ. ಸೊ ನಮ್ಮ ಏನಪ್ಪ ನಮ್ಮ ಪ- ಪದಾರ್ಥಗಳ ಒಂದು ವೈಶಿಷ್ಟ್ಯ ಅಂತ ಹೇಳಿ, ನಮ್ಮಲ್ಲಿ ಏನು ಒಂದು ವೈಶಿಷ್ಟ್ಯ ಅಂತಂದ್ರೆ, ನಮ್ಮದೇ ಅಂತ ಒಂದು ಸೈಂಟಿಸ್ಟ್ಗಳಿದ್ದಾರೆ ಬಂದ್ಬಿಟ್ಟು, ನಮ್ಮದೇ ಅಂತ ಒಂದು ಆರ್ ಎನ್ ಡಿ ಇದೆ ಬಂದ್ಬಿಟ್ಟು, ನಮ್ಮದೇ ಅಂತ ಒಂದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದೆ, ನಮ್ಮದೇ ಅಂತ ಒಂದು ಮಾರುಕಟ್ಟೆ ಮಾಡುವಂಥ ಒಂದು ವ್ಯವಸ್ಥೆ ಇದೆ ಸ್ನೇಹಿತರೆ. ಹಾಗಾಗಿ ನಮ್ಮ ಪದಾರ್ಥಗಳು ಎಷ್ಟು ಉಪಯುಕ್ತ ಮತ್ತೆ ಜನಸಾಮಾನ್ಯರಿಗೆ ಕೈ ಎಟ್ಟುವ ಒಂದು ಸ- ದರದಲ್ಲಿದೆ ಅಂತ ಹೇಳಿದ್ರೆ, ನೀವು ಬೇರೆ ಪದಾರ್ಥನ ಕಂಪೇರ್ ಮಾಡ್ಕೊಂಡು ನೋಡಿದಂತಂದ್ರೆ ನಿಮ್ಗೆ ಗೊತ್ತಾಗುತ್ತೆ ನಮ್ಮದ್ರಲ್ಲಿ ಎಮ್ ಆರ್ ಪಿ ಎಲ್ಲ ಇದ್ದ ಉಂಟು. ಮತ್ತು ಕ್ವಾಲಿಟಿ ನೋಡಿದಂತಂದ್ರೆ ತುಂಬ ವೈಶಿಷ್ಟ್ಯವಾದ ನಮ್ಮ ಪದಾರ್ಥಗಳು.
ಸೊ ಏನು ನಮ್ಮ ಪದಾರ್ಥಗಳು ಏನು ಅಂತಂದ್ರೆ, ನೀವು ಯಾವುದೇ ಪದಾರ್ಥ ತಗೊಳ್ಳಿ, ಏನಂತಾರೆ ಫೇಸ್ ಕ್ರೀಮ್ ತಗೊಳ್ಳಿ, ಮತ್ತು ಲೋಷನ್ಸ್ ತಗೊಳ್ಳಿ, ಟಾನಿಕ್ಸ್ ತಗೊಳ್ಳಿ, ಟೀ ಪುಡಿ ತಗೊಳ್ಳಿ, ಮತ್ತು ಫ್ಯಾಬ್ರಿಕ್ ಫ್ಯಾಬ್ರಿಕ್ಸ್ ಯೂಸ್ ಮಾಡೋಂಥ ಒಂದು ಬಟ್ಟೆ ವಾಶ್ ಮಾಡೋ ಸೋಪು, ಮತ್ತು ಕಾಫ್ ಸಿರಪ್ಪು, ಮತ್ತು ಕಾನ್ಸ್ಟಿಪೇಷನ್ನು, ಮತ್ತು anti acid, blood purifier, lady care, ಮತ್ತು ಶುಗರ್ ಕಂಟ್ರೋಲ್, ಯಾವುದೇ ಥರದ ಪದಾರ್ಥಗಳು ತಗೊಂಡ್ರು ಕೂಡ ಅಂತಂದ್ರೆ ಅದ್ರದ್ದು ಬಂದ್ಬಿಟ್ಟು ರಿಸಲ್ಟ್ ಬಂದ್ಬಿಟ್ಟು ನಿಮಗೆ ವಿತಿನ್ ಎ ಸ್ಪ್ಯಾನ್ ಆಫ್ ಒಂದು ಒಂದು ತಿಂಗಳ ಒಳಗೆ ಬಂದ್ಬಿಟ್ಟು ನಿಮ್ಗೆ ರಿಸಲ್ಟ್ ಬಂದೇ ಬರುತ್ತೆ ಸ್ನೇಹಿತರೆ. ಅಂಥ ಒಂದು ಪದಾರ್ಥಗಳು ಅಂತೇಳಿ. ಯಾಕಂತಂದ್ರೆ ಪದಾರ್ಥಗಳು ಅದರ ಒಂದು ಇಂಗ್ರೀಡಿಯೆಂಟ್ಸ್ ಇದೆಲ್ಲ ಎಲ್ಲ ಬಂದ್ಬಿಟ್ಟು ಎಲ್ಲ ಆಯುರ್ವೇದ ಸ್ನೇಹಿತರೆ. ಈ ಪದಾರ್ಥಗಳು ಎಲ್ಲ ಬಂದ್ಬಿಟ್ಟು ಎಲ್ಲ ಆರ್ಗ್ಯಾನಿಕ್ ಆರ್ಗ್ಯಾನಿಕ್ ಪದಾರ್ಥ ಎಲ್ಲ ಫುಲ್ ಎಲ್ಲ ಆರ್ಗ್ಯಾನಿಕ್ಕೇ. ಬಟ್ ಅದರಲ್ಲಿ ಇಂಗ್ರೀಡಿಯೆಂಟ್ಸ್ ಬೆಳೆಸಿದಾರಲ್ಲ, ಆ ಇಂಗ್ರೀಡಿಯೆಂಟ್ಸ್ ಕೂಡ ಏನಂತಾರೆ ಉತ್ಪಾದನೆ ಮಾಡುವಂಥ ಒಂದು ಏನಂತಾರೆ ಮಾಡುವಾಗ ಆ ಒಂದು ರಾ ಮೆಟೀರಿಯಲ್ಸ್ ಬರುತ್ತಲ್ಲ, ಅದು ಕೂಡ ಆರ್ಗ್ಯಾನಿಕ್ ಫರ್ಟಿಲೈಸರ್ ಹಾಕಿನೇ ಬಂದ್ಬಿಟ್ಟು ಬೆಳೆಸಿದಂಥ ಒಂದು ರಾ ಮೆಟೀರಿಯಲ್ ತಗೊಂಡು ಇವರು ಏನಂತಾರೆ ಪ್ರಾಡಕ್ಟ್ಸ್ ಎಲ್ಲ ಮ್ಯಾನುಫ್ಯಾಕ್ಚರ್ ಮಾಡೋ ಸ್ನೇಹಿತರೆ. ಸೊ ಏನಂತಾರೆ ಈ ಒಂದು ಪದಾರ್ಥಗಳನ್ನ ಬಂದ್ಬಿಟ್ಟು ನಾವು ಜನಕ್ಕೆ ಯಾವ ರೀತಿ ನಾವು ತಲುಪಿಸ್ಬೇಕಂತಂದ್ರೆ ಏನು ಜಾಸ್ತಿ ಏನು ಬೇಕಾಗಿಲ್ಲ. ಅಕ್ಕಪಕ್ಕ ಮನೆ, ನಮ್ಮ ರಿಲೇಷನ್ಸು, ನಮ್ಮ ಸ್ಟ್ರೇಂಜರ್ಸು, ನಮ್ಮ ಫ್ರೆಂಡ್ಸು, ಅವ್ರಿಗೆ ನಾವು ಮೌತ್ ಪಬ್ಲಿಸಿಟಿ ಹೇಳಿದ್ರೆ ಸಾಕು. ಸರ್ ಬನ್ನಿ ಸರ್, ಇದು ಪ್ರಾಡಕ್ಟ್ಸ್ ಅಂತೇಳಿ. ಇದರಲ್ಲಿ ಏನು ವೈಶಿಷ್ಟ್ಯ ಅಂತ ಸ್ನೇಹಿತರೆ, ಪದಾರ್ಥ ನಾವು ಹೆಂಗೆ ಬಳಸ್ತೀವಿ ಬಳಸ್ತಾ ಇದ್ದೀವಿ ಎಷ್ಟು ದಿವಸ ನಾವು ಒಂದು ಅಂಗಡಿ ಹೋಗ್ತೀವಿ, ಅಂಗಡಿ ಹೋಗಿ ಸರ್ ಒಂದು ಟೂತ್ ಪೇಸ್ಟ್ ಕೊಡಿ ಅಂತ ಕೇಳ್ತೀವಪ್ಪ. ಆ ಟೂತ್ ಪೇಸ್ಟ್ ಕೊಡಿ ಅಂತಂದ್ರೆ ಅವರು ಟೂತ್ ಪೇಸ್ಟ್ ಎತ್ಕೊಡ್ತಾರೆ. ಬಟ್ ನೀವು ಕೇಳ್ತಾ ಇರೋದು ಕೆಮಿಕಲ್ ಟೂತ್ ಪೇಸ್ಟ್, ಅದನ್ನ ನೀವು ನಪ್ಪತ್ ಮಾಡ್ಕೋಬೇಕು. ಬಟ್ ನಾವೇನ್ ಮಾಡ್ತಾ ಇದೀವಿ ಅಂತಂದ್ರೆ ಸೊ ಬ್ರ್ಯಾಂಡ್ ಕೇಳ್ತಾ ಇದ್ವಿ, we are brand, ನಾವು ಅಡಿಕ್ಟ್ ಆಗಿದೀವಿ. ಅಡಿಕ್ಟ್ ಆಗಿ ನಮ್ಮ ಆರೋಗ್ಯನ ನಾವೇ ಹಾಳು ಮಾಡ್ಕೊಳ್ತಾ ಇದ್ದೀವಿ ಸ್ನೇಹಿತರೆ. ನಮ್ಮಲ್ಲಿ ಯಾಕಂದ್ರೆ ಪ್ರಾಡಕ್ಟ್ಸ್ ನಮ್ಮಲ್ಲಿ ಯಾವ ರೀತಿ ಅಂತಂದ್ರೆ ಎಲ್ಲ ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ ಸ್ನೇಹಿತರೆ. ಈ ಪ್ರಾಡಕ್ಟ್ಸು ನಮ್ಮ ಆರ್ಗನ್ಗಳಿಗೆ, ನಮ್ಮ ಕಣ್ಗಳಿಗೆ, ನಮ್ಮ ನಾಲಿಗೆಗೆ, ನಮ್ಮ ಹಾರ್ಟ್ಗೆ, ಕಿಡ್ನಿಗೆ, ನಮ್ಮ ಲಿವರ್ಗೆ ಎಲ್ಲ ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ ಬೇಕು. ಆರ್ಗ್ಯಾನಿಕ್ಸ್ ಅಂದ್ರೆ ಗಿಡಮೂಲಿಕೆಯಲ್ಲಿ ಬೆರೆಸಿ ಮಾಡಿದಂಥ ಪದಾರ್ಥ ನಾವು ತಿಂದ್ರೆ ಮಾತ್ರ ಜೀರ್ಣ ಆಗುತ್ತೆ. ಉದಾಹರಣೆಗೆ ನಾವು ಆಸಿಡ್ ಏನೋ ಕಾ ಚರ್ಮಕ್ಕೆ ತಾಕುತ್ತೆ, ಸುಟ್ಟೋಗಲ್ವಾ? ಅದೇ ಆಸಿಡ್ ಬಂದು ಸಾಫ್ಟ್ ಆಸಿಡ್ ಅಥವಾ ಸಾಫ್ಟ್ ಕೆಮಿಕಲ್ ನೀವು ಕುಡಿದ್ರೆ ಏನಾಗುತ್ತೆ? ಒಂದ್ ನಿಮಿಷ ನೀವು ಯೋಚನೆ ಮಾಡಬೇಕು. ಅದು ದೇಹದ ಒಳಗೆ ಹೋದ್ರೆ ಮುಗೀತು. ಏನೋ ಬಾವಿಯಲ್ಲಿ ಹೋಗ್ದಂತ ಬಾವಿಯಲ್ಲಿ ಎತ್ಬಿಡ್ಬೋದು, ಬಕೆಟಲ್ಲಿ ಹಾಕಿ ಎತ್ಬಿಡ್ಬೋದು. ಇದು ದೇಹ, ಇದು ಟಿಶ್ಯೂ, ಸೆಲ್ಸು, ಇದಕ್ಕೆ ಈ ಆರ್ಗ ಆರ್ಗನ್ಸ್ಗೆ ಆರ್ಗಾನಿಕ್ ಪ್ರಾಡಕ್ಟ್ಸೇ ಬೇಕು ಸ್ನೇಹಿತರೆ. ಹಾಗಾಗಿ ಅಂತಂದ್ರೆ ಈಗ ಏನಾಗಿದೆ, ಎಲ್ಲ ಕೆಮಿಕಲ್ ಆಗಿದೆ, ಎಲ್ಲ ಕಡೆ ಕೆಮಿಕಲ್ ಕೆಮಿಕಲ್ ಕೆಮಿಕಲ್. ನಿಮ್ಗೆ ಗೊತ್ತಿದೆಯೋ ಗೊತ್ತಿಲ್ಲೋ ಗೊತ್ತಿಲ್ಲದೇ ನೀವು ಒಂದು ದಿವಸಕ್ಕೆ ಸುಮಾರು ಇನ್ನೂರ ಐವತ್ತ ಮೂರು ಕೆಮಿಕಲ್ಸ್ನ ನೀವು ಸೇವನೆ ಮಾಡ್ತಾ ಇದ್ದೀರಾ ಸ್ನೇಹಿತರೆ. ಯಾಕಂದ್ರೆ ನೀವು ಕಾಫಿ ತಗೊಳ್ಳಿ, ಟೀ ತಗೊಳ್ಳಿ, ಅದಕ್ಕೆ ಬಣ್ಣ ಸೇರಿಸ್ತಾರೆ, ಸೊ ಕೆಮಿಕಲ್ ಸೇರಿಸ್ತಾರೆ, ಮತ್ತೆ ಅದು ಉತ್ಪಾದನೆ ಮಾಡ್ಕಂತ ಒಂದು ಏನು ಒಂದು ಎಲೆಗಳು ಉತ್ಪಾದನೆ ಮಾಡ್ಕೊಂಡು ಅದಕ್ಕೊಂದು ಕೆಮಿಕಲ್ ಸೇರಿಸ್ತಾರೆ. ಅದು ಎಲ್ಲಿ ಹೋಗಿರುತ್ತೆ? ಅದು ಒಂದು ಗಿಡದಲ್ಲೇ ಸೇರ್ಕೊಂಡಿರುತ್ತೆ. ಆ ಗಿಡ ಏನಾಗುತ್ತೆ? ಅದು ಎಲೆ ಆಗಿರುತ್ತೆ. ಆ ಎಲೆ ಏನಾಗುತ್ತೆ? ಟೀ ಪುಡಿ ಆಗಿ ಬರುತ್ತೆ. ಆ ಟೀ ಪುಡಿ ಎಲ್ಲಿ ಹೋಗುತ್ತೆ? ನೀವು ಟೀ ಮಾಡಿ ಅದನ್ನ ಒಂದು ಕಷಾಯ ಮಾಡಿ ನೀವು ಹೋಗಿದ್ರೆ ಕುಡಿತೀರ, ಅದು ಕುದಿಸ್ ಕುಡಿ ಕುಡಿತ ಸ್ನೇಹಿತರೆ. ಸೊ ಹಾಗಾಗಿ ಈ ರೀತಿ ಇರುವಾಗ ಸ್ನೇಹಿತರೆ, ಸೊ ನಿಮ್ಗೆ ಗೊತ್ತಿಲ್ಲದೆ ಗೊತ್ತಿಲ್ಲ ಇದೇ ರೀತಿ ಫುಡ್ ಪ್ರಾಸೆಸ್ಸಲ್ಲಿ ತುಂಬ ಪ್ರಾಸೆಸ್ ಬಂದ್ಬಿಡ್ತಾರೆ. ನೀವು ಕೆಮಿಕಲ್ಸ್ ಯೂಸ್ ಮಾಡ್ತಾರೆ, ಟೇಸ್ಟ್ಗೆ ಒಂದು ಒಂದು ಕೆಮಿಕಲ್ಲು, ಬಣ್ಣಕ್ಕೆ ಒಂದು ಕೆಮಿಕಲ್ಲು. ಹಾಗಾಗಿ ಈ ರೀತಿ ಇರುವಾಗ ಅಂತ ಸ್ನೇಹಿತರೆ, ನೀವು ಯಾವ ರೀತಿ ನೀವು ಕೆಮಿಕಲ್ಸ್ ತಗೊಂಡು ಕೂಡ ನಾನು ಕೆಮಿಕಲ್ ಯೂಸ್ ಮಾಡ್ತಾರೆ ಅಂತ ಹೇಳಕ್ಕೆ ನಿಮಗೆ ಸಾಧ್ಯನೇ ಇಲ್ಲ. You are all ನೀವು ಕೆಮಿಕಲ್ ಒಂದು ಪದಾರ್ಥ ನೀವು ಬೌಂಡ್ ಆಗಿದ್ದೀರಾ, ಅದು ನಿಮ್ಮ ಒಂದು ಸುತ್ತುವರಿಸಿದ ಸ್ನೇಹಿತರೆ. ಸೊ ಹಾಗಿದ್ರೆ ನಿಮ್ಮನ್ನೇ ನೀವು ಯಾವ ರೀತಿ ಕಾಪಾಡ್ಕೊಳ್ತೀರಾ, ನೀವು ಅದು ಮೊದಲೇ ಯೋಚನೆ ಮಾಡೋಕೆ ಸ್ನೇಹಿತರೆ. ಯಾಕಂದ್ರೆ ಆರೋಗ್ಯನೇ ನಮಗೆ ಐಶ್ವರ್ಯ ಕೊಡೋದು. ಆರೋಗ್ಯ ಕೆಟ್ಟು ಐಶ್ವರ್ಯ ಕರುತ್ತು. ಹಾಗೆ ಸ್ನೇಹಿತರೆ ಅಂತಂದ್ರೆ ನೀವು ಏನು ಆರೋಗ್ಯವಾಗಿ ಇರ್ಬೇಕಂತಂದ್ರೆ ಆರೋಗ್ಯಕರವಾದ ಇರುವಂಥ ಒಂದು ಪದಾರ್ಥಗಳನ್ನ ನೀವು ಬಳಸಬೇಕು, ಜನಗಳಿಗೆ ಹೇಳ್ಬೇಕು. ಆಗ ಬಂದ್ಬಿಟ್ಟು ನಿಮ್ಮ ಒಂದು ಪರಿಸರದಲ್ಲಿರುವಂಥ ಜನಕ್ಕೆ, ನಿಮ್ಮ ಪರಿಸರದಲ್ಲಿ ಇರುವಂಥ ಒಂದು ಆ ಒಂದು ಎನ್ವೈರ್ಮೆಂಟ್ ಇರೋ ಜನಕ್ಕೆ ನೀವು ಪರಿಚಯ ಮಾಡ್ಕೊಳ್ಬೇಕು. ಯಾಕಂದ್ರೆ ಎಲ್ಲ ನಮ್ಮದೇ, ಆ ಭೂಮಿನೂ ನಮ್ಮದೇ, ಈ ಮಣ್ಣು ನಮ್ಮದೇ, ಈ ಗಿಡನೂ ನಮ್ಮದೇ, ನಮ್ಮ ಸ್ನೇಹಿತರೆಲ್ಲ ನಮ್ಮದೇ, ನಮ್ಮ ರಿಲೇಷನ್ಸ್ ನಮ್ಮವರೇ. ಸೊ ಹಾಗಂತಂದ್ರೆ ಯಾಕೆ ನೀವು ಮಾತಾಡಿ ಅಂತಂದ್ರೆ, ನಾಳೆ ಬಂದು I C L ಬಂದ್ಬಿಟ್ಟು, ಅಣ್ಣ ಎಲ್ಲಿದೆ ಅಣ್ಣ, ಅರ್ಜೆಂಟ್ I C L ಇದ್ದೀವಿ, ಒಂದು ಹತ್ತು ಸಾವಿರ ರೂಪಾಯಿ ಹಾಕೋಣ ಅಂತ ಹೇಳ್ತಾರೆ. ಅವ್ರ ಪರಿಸ್ಥಿತಿ ಹಂಗಿದೆ, ನಿಮ್ಮ ಪರಿಸ್ಥಿತಿ ಹೆಂಗೆ ನಿಮ್ಗೆ ಗೊತ್ತಾಗ ಸ್ನೇಹಿತರೆ. ಅದ್ರ ಬದಲು ನಾವು ಒಳ್ಳೆ ಒಳ್ಳೆ ಪದಾರ್ಥಗಳನ್ನ ಜನಕ್ಕೆ ತಲುಪಿಸ್ತೇವೆ ಅಂತಂದ್ರೆ ಅವರು ಆರೋಗ್ಯ ಇರ್ತಾರೆ. ಸೊ ನಾವು ಐಶ್ವರ್ಯವಂತರಾಗ್ತೀವಿ ಸ್ನೇಹಿತರೆ. ಸೊ ಹಾಗಂತಂದ್ರೆ ನಮ್ಮ ಕೇವಪ್ಪ ಸಂಸ್ಥೆಯಲ್ಲಿ ಇರುವಂಥ ಒಂದು ಪದಾರ್ಥಗಳು ಏನಂತಂದ್ರೆ ಸುಮಾರು ಮುನ್ನೂರು ಟಾನಿಕ್ಸ್ ಇದೆ ಬಂದ್ಬಿಟ್ಟು. ಅಂದ್ರೆ ಈ ರೀತಿ ಟಾನಿಕ್ಸ್ ಇದೆ ಅಲ್ವಾ, ಬ್ಲಡ್ ಪ್ಯೂರಿಫೈರ್. ಯಾಕಂದ್ರೆ ಬ್ಲಡ್ಡು, ಬೋನು, ಸ್ಕಿನ್ನು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ಅದು ಲೇಡಿ ಕೇರ್ ಪ್ರಾಡಕ್ಟ್ಸ್ ಇದೆ ಬಂದ್ಬಿಟ್ಟು. ಲೇಡಿ ಕೇರ್ ಪ್ರಾಡಕ್ಟ್ಸ್ ತುಂಬ ಚೆನ್ನಾಗಿ ಸ್ನೇಹಿತರೆ. ಯಾಕಂದ್ರೆ P C O D problems ಇರ್ಬೋದು, ಮತ್ತೇನಂತಾರೆ ಅವ್ರಿಗೆ ಏನಂತಾರೆ ಇನ್ಫರ್ಟಿಲಿಟಿ ಪ್ರಾಬ್ಲಮ್ಸ್ ಇರ್ಬೋದು. ಸೊ ಹಾಗಾಗಿ ಈ ರೀತಿ ಪ್ರಾಬ್ಲಮ್ಸ್ ಇರೋ ಒಂದು ಮಹಿಳೆಯರು ಇಂಥ ಒಂದು ಏನು ಕೇವಲ ಲೇಡಿ ಪ್ರಾಡಕ್ಟ್ಸ್ ಯೂಸ್ ಮಾಡೋದಂತಂದ್ರೆ ಖಂಡಿತವಾಗ್ಲೂ ಅವ್ರಿಗೆ ಯಾವುದೇ ಒಂದು ಪ ಸಮಸ್ಯೆ ಇರಲಿ, P C O D problem cure ಆಗ್ತದೆ ಸ್ನೇಹಿತರೆ. ಇದು ಬ್ಲಡ್ ಪ್ಯೂರಿಫೈಯರ್ ಅಂತೇಳಿ ಡೆಡ್ ಸೆಲ್ಸ್ ಎಲ್ಲ ಇರ್ತವೆ ಅಂದ್ಬಿಟ್ಟು ನಮ್ಮ ಬ್ಲಡ್ನ ಪ್ಯೂರಿಫೈ ಮಾಡೋದು ಸ್ನೇಹಿತರೆ. ಮತ್ತು ಆ್ಯಂಟ್ಸ್ ಆ್ಯಂಟಾಸಿಡ್ ಅಂತೇಳಿ ಈಗ ಏನು ಬಿಸ್ನೆಸ್ ಮಾಡೋರು ಒಂದು ಕಡೆ ಹೋಗ್ತಾರೆ ಅಂತ ಒಂದು ಕಡೆ ಎಷ್ಟು ಕಡೆ ಹೋಗ್ತಾರೆ ಅಂತ ಅವ್ರಿಗೆ ಗೊತ್ತಿರಲ್ಲ. ಆ ಕಾರಣಕ್ಕೆ ಅಸಿಡಿಟಿ ಫಾರ್ಮ್ ಆಗೇ ಆಗಿರುತ್ತೆ. ಸೊ ಹಾಗಾಗಿ ಇದು ಬೆಳಗ್ಗೆ ಒಂದು ಅಸಿಡಿಟಿ ನೀವು ಏನಾದ್ರು ಬೆಳಗ್ಗೆ ಒಂದು ಒಂದು ಟೆನ್ ಎಮ್ ಎಲ್ ತೊಗೊಂಡ್ರಂತಂದ್ರೆ ತುಂಬ ಅಸಿಡಿಟಿ ಬಂದ್ಬಿಟ್ಟು ಕಡಿಮೆ ಆಗುತ್ತೆ ಸ್ನೇಹಿತರೆ. ಮತ್ತು ಕಾನ್ಸ್ಟಿಪೇಷನ್, ಏನು ಜೀರ್ಣ ಆಗುತ್ತೋ ಆಗಲ್ವೋ, ಏನು ತಿಂದಿದ್ವೋ ಏನು ಹಾಕಿರ್ದೋ ಗೊತ್ತಿಲ್ಲ, ಜೀರ್ಣ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಕಾನ್ಸ್ಟಿಪೇಷನ್ ಹೋದ್ರೆ ಅಂತಂದ್ರೆ ಅಲ್ಲಿ ಹೋಗ್ತಾ ಒಂದು ಐದು ನಿಮಿಷ ಅದು ಕೂಡ ಏನು ಕಾ ನಾವೇನು ಏನು ಹೇಳ್ತೀವಿ ಒಂದು ಕಾನ್ಸ್ಟಿಪೇಷನ್ ಅಂತ ಗೊತ್ತೇ ಇರ್ತದೆ ಬಂದ್ಬಿಟ್ಟಿದ್ದಾರೆ. ಸೊ ಆವಾಗ ನಮಗೇನು ಮೆಟಬಾಲಿಕ್ ವೇಸ್ಟ್ ಬರಲಿಲ್ಲ ಅಂತಂದರೆ ಸೊ ಅದು ಆಗ ಬರಬೇಕು. ಆವಾಗಲೇ ಏನಂದ್ರೆ ನಾವು ದಿನನಿತ್ಯ ಏನೊಂದು ನಾವು ಇನ್ಪುಟ್ ಔಟ್ಪುಟ್ ಕರೆಕ್ಟ್ ಆಗಬೇಕು ಸ್ನೇಹಿತರೆ. ಸೊ ಆಯ್ತಂದ್ರೆ ಕಾನ್ಸ್ಟಿಪೇಷನ್ ಟಾನಿಕ್ಸ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕಿಂತ ಮುಖ್ಯವಾಗಿ ಅಂತಂದರೆ ನಮ್ಮ ಹತ್ರ ಇರುವಂಥ ಒಂದು ಕಾಫ್ ಸಿರಪ್ ಅಂತೇಳಿ, ಈ ಕಾಫ್ ಸಿರಪ್ ಬಂದ್ಬಿಟ್ಟಿದ್ರೆ ಡ್ರೈ ಕಾಫ್ ಆಗಲಿ ವೆಟ್ ಕಾಫ್ ಆಗಲಿ ಯಾವುದೇ ಒಂದು ಕಾಫ್ ಇರಲಿ ಸ್ನೇಹಿತರೆ. ಸೊ ಇದು ಏನಿದೆ ಅಂತಂದರೆ ನೀವು ಒಂದು ಅರವತ್ತು ರೂಪಾಯಿಗೆ ಇಂಥ ಒಂದು ಕಾಫ್ ಸಿರಪ್ ಇಡೀ ಇಂಡಿಯಾಲೇ ಇಲ್ಲ ಸ್ನೇಹಿತರೆ. ಯಾಕಂದರೆ ಇದು ಯಾರು ಬಳಸಿರುತ್ತೋ ಅವ್ರು ಮಾತ್ರ ಗೊತ್ತಿರುತ್ತೆ ಸ್ನೇಹಿತರೆ. ಸೊ ಹಾಗಾಗಿ ಈ ರೀತಿ ಟಾನಿಕ್ಸು ನಮ್ಮದು ಮುನ್ನೂರು ಟಾನಿಕ್ಸ್ ಇದೆ, ಮುನ್ನೂರು. ಹಾಗಂದ್ರೆ ಬರೀ ಕೇವಾ ಪ್ರಾಡಕ್ಟ್ಸು ಒಂದು ಏನಂತಾರೆ ಒಂದು ವಿಂಗ್ ತೊಗೊಂಡ್ರು ಅಂತಂದ್ರೆ ಆ ವಿಂಗ್ ಅಂತಂದ್ರೆ ಬರೀ ಏನಂತ ಬರೀ ಬರೀ ನೀವು ಟಾನಿಕ್ಸ್ನ ಜೋಡಿಸು ಕೂಡ ಅಂತಂದ್ರೆ ಮುನ್ನೂರು ಟಾನಿಕ್ಸ್ ಆಗುತ್ತೆ, ಒಂದು ಮೆಡಿಕಲ್ ಸ್ಟೋರ್ ಆಗುತ್ತೆ ಸ್ನೇಹಿತರೆ. ಹಾಗಾಯ್ತಂದ್ರೆ ಈ ರೀತಿಯಾಗಿದ್ದರೆ ನಮ್ಮ ಪ್ರಾಡಕ್ಟ್ಸು ತುಂಬ ಎಕನಾಮಿಕಲಿ ಚೆನ್ನಾಗಿದೆ, ಮತ್ತು ಏನಿದೆ ಬಯೋ ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ ಇರ್ತದೆ ಸ್ನೇಹಿತರೆ. ಸ್ನೇಹಿತರೆ ಈಗ ನಮ್ಮಲ್ಲಿ ಸುಮಾರು ಆರುನೂರೈದು ಪ್ರಾಡಕ್ಟ್ಸ್ ಇದೆ ಸ್ನೇಹಿತರೆ. ಸೊ ಎಲ್ಲ ಪ್ರಾಡಕ್ಟ್ಸ್ ತಗೊಳಕ್ಕಾಗಲ್ಲ, ಬಟ್ ನಾವೇನು ಗ್ರಾಹಕನ ಮುಟ್ಟಬೇಕು ಒಂದೇ ಒಂದು ಗೋಲಿಂದ ಏನು ಮಾಡ್ತೀವಿ ಅಂದ್ರೆ ಸಣ್ಣದಾಗಿ ಒಂದು ಲಕ್ಕಿ ಡಿಪ್ ಮಾಡ್ತಾ ಇದೀವಿ. ಅದರಲ್ಲಿ ಏನಿದೆ ಫಸ್ಟ್ ಪ್ರೈಸ್, ಸೆಕೆಂಡ್ ಪ್ರೈಸ್, ಮೂರನೇ ಪ್ರೈಸ್ ಇದೆ. ಇವತ್ತು ಏನು ನಾವು ಇವತ್ತೊಂದು ಆ ಜನಕ್ಕೆ ತಲುಪಬೇಕನ್ನೋ ಒಂದು ಉದ್ದೇಶ ನಾವು ಲಕ್ಕಿ ಡಿಪ್ ಮಾಡ್ತಾ ಇದೀವಿ. ಅದ್ರ ಬಗ್ಗೆ ಸಮಗ್ರವಾಗಿ ನಮ್ಮ ಇವತ್ತು ನಮ್ಮ ಪಿಳ್ಳೆಗೌಡರು ಸೊ ಇವತ್ತು ಸಕ್ಸಸ್ಫುಲ್ ಆಗಿ ಮಾಡ್ತಾರೆ ಅಂತ ಹೇಳ್ತಾ ನಾನು ಎರಡು ಮಾತ್ರ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
Thank you thank you Gopinath ಅವರೇ. ಇದುವರೆಗೂ ಗೋಪಿನಾಥ್ ಅವರು ಬಹಳಷ್ಟು ಸವಿಸ್ತರವಾಗಿ ಕೇವಾ ಉತ್ಪನ್ನಗಳ ಬಗ್ಗೆ ತಮಗೆ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಇವತ್ತಿನ ಭಾನುವಾರ, ಪ್ರತಿ ಭಾನುವಾರ ಭಾನುವಾರ ನಮ್ಮ ಶ್ರೇಯೋಭಿವೃದ್ಧಿ ರೈತ ಉತ್ಪಾದಕರ ಸಂಸ್ಥೆಯಲ್ಲಿ ಲಕ್ಕಿ ಡ್ರಾ ಅನ್ನ ಮಾಡ್ತಾ ಇದೀವಿ. ಇದರ ಮೂಲ ಉದ್ದೇಶ ಇಷ್ಟೇ, ಸಾಮಾನ್ಯರಿಗೆ, ಜನಸಾಮಾನ್ಯರಿಗೆ ಈ ಉತ್ಪನ್ನಗಳು ಸಿಗಬೇಕು ಅನ್ನೋದು. ಆ ಆ ನಿಟ್ಟಿನಲ್ಲಿ ಈಗ ನೋಡೋಣ ಯಾವ ಯಾವ ಬಹುಮಾನ ಎಷ್ಟೆಷ್ಟು ಪ್ರೈಸ್ ಇದೆ ಅಂತೇಳಿ. ಇಲ್ಲಿ ನೋಡಿ ಸರ್, ಇಲ್ಲಿ ಇದು ಬಂದ್ಬಿಟ್ಟು ಆಲೋವೆರಾ ಜೆಲ್ ಪ್ಯಾಕ್, ಇದು ಪಿಂಪಲ್ ಕ್ರೀಮು, ಇದು ಬಂದ್ಬಿಟ್ಟು ಫೇಸ್ ಕ್ರೀಮು, ಮತ್ತು ಇದು ಬಂದ್ಬಿಟ್ಟು ನೈಲ್ ಪಾಲಿಶ್. ಇದಿಷ್ಟು ಬಂದು ಐದು ನೂರು ರೂಪಾಯಿ ಬೆಲೆ ಬಾಳ್ತಕ್ಕಂಥ ಒಂದು ಮೂರನೇ ಪ್ರೈಸು. ನೆಕ್ಸ್ಟು ಎರಡನೇ ಪ್ರೈಸು ಬ್ರೈಟ್ ಅಂತ ಅಂದ್ಬಿಟ್ಟು ಟೂತ್ ಪೇಸ್ಟು, ಮತ್ತು ಇದು soap, lipstick, tea powder, detergent cake, detergent powder. So ಇದಿಷ್ಟು ಬಂದು ನಿಮಗೆ ಆರುನೂರು ರೂಪಾಯಿ ಬೆಲೆ ಬಾಳ್ತಾ ಇರ್ತಕ್ಕಂಥದ್ದು.
ನೆಕ್ಸ್ಟು ಇದು ಬಂದು ಎಂಟುನೂರು ರೂಪಾಯಿ ಬೆಲೆ ಬಾಳ್ತಕ್ಕಂಥದ್ದು ಒಂದು cough syrup, constipation, anti acid, blood purifier, lady care and sugar control product. ಇದಿಷ್ಟು ಎಂಟುನೂರು ರೂಪಾಯಿ ಬೆಲೆ ಬಾಳ್ತದೆ. ಇದು ಮೊದಲ ಬಹುಮಾನ, ಎರಡನೇ ಬಹುಮಾನ, ಮೂರನೇ ಬಹುಮಾನ. ಈಗ ಲಕ್ಕಿ ಡ್ರಾನಲ್ಲಿ ಮೊದಲು ಯಾರಿಗೆ ಲಕ್ಕಿ ಡಿಪ್ ಆಗುತ್ತೆ ಅವರಿಗೆ ಈ ಮೊದಲನೇ ಬಹುಮಾನವನ್ನ ಕೊಡ್ತೀವಿ. ಎರಡನೇ ಸಾರಿ ಯಾರ್ದು ಲಕ್ಕಿ ಡಿಪ್ ಆಗ್ತದೆ ಅವ್ರದ್ದು ಎರಡನೇ ಬಹುಮಾನ ಕೊಡ್ತೀವಿ. ಕೊನೆಯದಾಗಿ ಯಾರು ಆಗ್ತಾರೆ ಅವ್ರಿಗೆ ಮೂರನೇ ಬಹುಮಾನವನ್ನ ಕೊಡ್ತೇವೆ. ಆಗ್ಬೋದಲ್ವಾ? ಈಗ ಲಕ್ಕಿ ಡ್ರಾನ ಪ್ರಾರಂಭ ಮಾಡೋಣ. ಹಾ, ಈ ಒಂದು ಲಕ್ಕಿ ಡಿಪ್ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿ ಲಕ್ಕಿ ಡಿಪ್ ಮಾಡೋದಕ್ಕೆ ಸಾರ್ವಜನಿಕ ಸಂಪರ್ಕ ಕೇಂದ್ರದ ಮುಖ್ಯಸ್ಥರಾದಂತ ಸಾದೇಶ್ ಅವರು ನಮ್ಮ ಜೊತೆ ಇದ್ದಾರೆ. ದಯಮಾಡಿ ಅವರನ್ನ ನಾನು ವೇದಿಕೆ ಕರೀತೇನೆ. ಸರ್, ಸಾದೇಶ್ ಸರ್ ನಮಸ್ತೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮವನ್ನ ಆ, ಎರಡನೇ ಬಹುಮಾನವನ್ನ ಆ, ವಿತರಣೆ ಮಾಡೋದಕ್ಕೆ ನಮ್ಮ ಕಲಾ ಮೇಡಮ್ ಅವರು, ಲತಾ ಮೇಡಮ್ ಅವರು ಯಲಹಂಕದಿಂದ ಬಂದಿದ್ದಾರೆ. ಅವ್ರನ್ನು ನಾನು ತುಂಬ ಹೃದಯದ ಸ್ವಾಗತವನ್ನ ಮಾಡ್ತೇನೆ. ಅದೇ ರೀತಿಯಾಗಿ ಈ ಒಂದು ಲಕ್ಕಿ ಡಿಪ್ ನ ಆಯೋಜಕರಾದಂತ ಡಾಕ್ಟರ್ ವಿ ವೆಂಕಟೇಶ್ ಅವರು ಬಂದಿದ್ದಾರೆ. ಅವ್ರನ್ನು ನಾನು ವೇದಿಕೆಗೆ ಸ್ವಾಗತವನ್ನ ಮಾಡ್ತಾ ಇದ್ದೇನೆ. ಅದೇ ರೀತಿಯಾಗಿ ಕೇವ ಕಂಪನಿಯ ಮ್ಯಾನೇಜರ್ ಆದಂತ ಗೋಪಿನಾಥ್ ಅವರು ಮೂರನೇ ಬಹುಮಾನ ಲಕ್ಕಿ ಡ್ರಾ ಮಾಡೋದಕ್ಕೆ ಬಂದಿದ್ದಾರೆ. ಅವ್ರಿಗೂ ನಾನು ವೇದಿಕೆಗೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ನಮ್ಮ ಸಂಸ್ಥೆಯ ಸದಸ್ಯರು ಆದಂತ ಚಿಕ್ಕತತ್ತ ಮಂಗಲ ನರಸಿಂಹಪ್ಪನವರು ಬಂದಿದ್ದಾರೆ. ಅವ್ರಿಗೂ ನಾನು ವೇದಿಕೆಗೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ಸಂಸ್ಥೆಯ ಮತ್ತೊಬ್ಬ ಸದಸ್ಯರಾದಂತ ವರದರಾಜ್ ಅವರು ವಿಜಯಪುರ, ಇವ್ರಿಗೂ ನಾನು ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಸರ್, ಸದೇಶ್ ಸರ್, ನಮ್ಮ ಒಂದು ಸಂಸ್ಥೆಯಿಂದ ಪ್ರತಿ ಭಾನುವಾರ ಭಾನುವಾರ ನಾವು ಒಂದು ಲಕ್ಕಿ ಡಿಪ್ ಅನ್ನ ಮಾಡ್ತಾ ಇದ್ದೀವಿ. ಆ ಲಕ್ಕಿ ಡಿಪ್ ಅಲ್ಲಿ ಇವತ್ತಿನ ಭಾಗ ಇವತ್ತಿನ ದಿನ ಹತ್ತೊಂಬತ್ತು ಜನ ಸದಸ್ಯರು ಲಕ್ಕಿ ಡಿಪ್ ಅಲ್ಲಿ ಭಾಗವಹಿಸಿದ್ದಾರೆ. ಸೊ ಅವ್ರು ಯಾರ್ಯಾರು ಅಂತ ಹೇಳಿ ಈ ಒಂದು ಡಬ್ಬದಲ್ಲಿ ನಾವು ಹಾಕ್ತೀವಿ. ಹಾಕಿದಾದ್ಮೇಲೆ ನೀವು ಮೊದಲನೇ ಬಹುಮಾನವನ್ನ ತಗೊಂಡ್ಬೇಕಾಗುತ್ತೆ. ನಾರಾಯಣ ಸ್ವಾಮಿ ಸಣ್ಣ ಅಮ್ಮನಿ ಕೆರೆ ಸರ್, ಸುತ್ತಬಿಟ್ಟು ಹಾಕಿ ಸರ್. ಮುನಿರೆಡ್ಡಿ ಭಟ್ರಹಳ್ಳಿ ಮೇಡಮ್ ಸುತ್ತಿ. ಹಾ, ಸುತ್ತಬಿಡಿ, ಸುತ್ತಿ ಮಡಚಿ ಹಾಕ್ಬಿಟ್ರೆ ಇನ್ನೂ ಬೆಸ್ಟ್.
ಹೆಂಗೆಲ್ಲ
ನಾಗವೇಣಿ ಬೊಮ್ಮನಹಳ್ಳಿ ಸರ್, ಒಂದೇ ತರದಲ್ಲ, ಆ ತರ ನಾಲ್ಕು ಫೋಲ್ಡ್ ಮಾಡ್ಬಿಡಿ ಬೆಸ್ಟ್.
ಹಂಗೆಲ್ಲ ಈ ಥರ ನಾಲ್ಕು.
ಅನಿತಾ ತಾಯಿ ಕೆ ಆರ್ ಪುರಂ, ದಿವ್ಯಾ ಹೊಸಕೋಟೆ, ಮಂಜುಳಮ್ಮ ದೇವನಹಳ್ಳಿ, ಮುನಿಆಂಜಿನಪ್ಪ ಚಿಕ್ಕ ಹೊಸಹಳ್ಳಿ, Varadaraju Vijayapura, Lalitha Ankatatti, Venkatesh Sidlaghatta, Shanavi Yeliyur, O P Kalakar Bengaluru, Narasimhappa Chikkathathamangala, Mamata Bharathinagar, Krishnappa Araluru Araluru Nagenahalli, Rajeshwari Bengaluru, Vijayalakshmi Ankatatti, Srikanth Ankatatti, Latha Yelahanka. ಒಟ್ಟು ಹತ್ತೊಂಬತ್ತು ಜನ ಹತ್ತೊಂಬತ್ತು ಜನ ಸದಸ್ಯರು ಇದರಲ್ಲಿ ಭಾಗವಹಿಸಿರ್ತಾರೆ. ಆಯ್ಕೆ ಮಾಡೋದಕ್ಕೆ ಸಾರ್ವಜನಿಕ ಸಂಪರ್ಕ ಕೇಂದ್ರದ ಮುಖ್ಯಸ್ಥರಾದಂತ ಸಹದೇಶ್ವರ್ ಬಂದಿದ್ದಾರೆ. ಆ ಮೊದಲ ಬಹುಮಾನದ ಅದೃಷ್ಟಶಾಲಿ ಯಾರು ಅಂತೇಳಿ ಈಗ ನಾವು ನೋಡೋಣ. ಸರ್, ನಿಮ್ಮ ಕೈ ಮುಟ್ಟಿ ಕಣ್ಮುಚ್ಚಿ ಒಂದು ಚೀಟಿಯನ್ನ ತೆಗೆದು ವೆಂಕಟೇಶ್ ಅವರಿಗೆ ಕೊಡಿ ಸರ್, ಇಲ್ಲ ನೀವೇ ಅನೌನ್ಸ್ಮೆಂಟ್ ಮಾಡಿ ಸರ್, ಜೋರಾಗಿ ಹೇಳ್ಬೇಕು.
ಕಣ್ಮುಚ್ಚ ಕಣ್ಮುಚ್ಚ. ನೀವೇ ನೋಡಿ, ಜೋರಾಗಿ ಹೇಳಿ.
ಮೊದಲನೇ ಬಹುಮಾನ ಮುನಿಯಾಂಜಿನಪ್ಪ ಚಿಕ್ಕೋಸಳ್ಳಿ.
ಮುನಿಯಾಂಜನಪ್ಪ ಚಿಕ್ಕವರಹಳ್ಳಿರವರಿಗೆ ಹೆಲ್ತ್ ಕೇರ್ ಪ್ರಾಡಕ್ಟ್ಸ್ ಬಂದಿದೆ. ತುಂಬಾ ಹೃದಯದ ಅಭಿನಂದನೆಗಳನ್ನ ಅವರಿಗೆ ಸಲ್ಲಿಸ್ತಾ ಇದ್ದೇವೆ.
ಒಳ್ಳೆಯದಾಗಲಿ, ಶುಭವಾಗಲಿ.
ಎರಡನೇ ಬಹುಮಾನ ಆರ್ನೂರು ರೂಪಾಯಿ ಸಾರಿ ಏಳುನೂರು ರೂಪಾಯಿ ಬೆಲೆ ಬಾಳ್ತಕ್ಕಂತ ಹೋಮ್ ಕೇರ್ ಪ್ರಾಡಕ್ಟ್ಸ್, ಮನೆಗೆ ಉಪಯುಕ್ತ ಆಗಿರ್ತಕ್ಕಂಥ ಪ್ರಾಡಕ್ಟ್ಸ್ ಅನ್ನ ಯಲಹಂಕದಿಂದ ಬಂದಿರತಕ್ಕಂಥ ಲತಾ ಮೇಡಮ್ ಅವರು ತೆಗಿತಾ ಇದ್ದಾರೆ. ಮೇಡಮ್, ಎರಡನೇ ಅದೃಷ್ಟಶಾಲಿಯನ್ನ ನೀವು ತೆಗೆದು ನೀವೇ ಅನೌನ್ಸ್ಮೆಂಟ್ ಮಾಡಿ. ಮುನಿರೆಡ್ಡಿ ಭಟ್ರಹಳ್ಳಿ,
ಮುನಿರೆಡ್ಡಿ ಭಟ್ರಹಳ್ಳಿ.
ಮುನಿರೆಡ್ಡಿ ಭಟ್ರಹಳ್ಳಿರವರಿಗೆ ಎರಡನೇ ಬಹುಮಾನ ಬಂದಿದೆ. ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿಯಾಗಿ ಮೂರನೇ ಬಹುಮಾನವನ್ನ ಆಯ್ಕೆ ಮಾಡೋದಕ್ಕೆ, ಬ್ಯೂಟಿ ಕೇರ್ ಪ್ರಾಡಕ್ಟ್ಸ್ ಅನ್ನ ಆಯ್ಕೆ ಮಾಡೋದಕ್ಕೆ ನಮ್ಮ ಕೇವಾ ಕಂಪನಿಯ ಮ್ಯಾನೇಜರ್ ಆದಂತ ಗೋಪಿನಾಥ್ ಅವರು ಬಂದಿದ್ದಾರೆ.
ಮೂರನೇ ಬಹುಮಾನ ತೆಗೀರಿ.
ಸರ್, ನಿಮ್ಮ ಅಮೃತ ಹಸ್ತದಿಂದ ಕಣ್ಮುಚ್ಚಿ ತೆಗೆಯಿರಿ.
ಕಣ್ಮುಚ್ಚ ಕಣ್ಮುಚ್ಕೊಳ್ಳಿ. ಜೋರಾಗಿ ಹೇಳಿ.
ಮಮತಾ ಭಾರತಿ ನಗರ ಇವರಿಗೆ ತುಂಬ ಹೃದಯದ ಧನ್ಯವಾದಗಳು. ಈ ಮೂರು ಜನ ಆ, ಬಹುಮಾನ ನಮ್ಮ ಕಚೇರಿಗೆ ಬಂದು ತೆಗೆದುಕೊಂಡು ಹೋಗ್ಬೇಕು ಅಂತೇಳಿ ನಾವು ಅವರನ್ನ ಕೋರ್ತಾ ಇದ್ರೆ, ಈ ಒಂದು ಆ ಬಹುಮಾನವನ್ನ ಆ ಉದ್ಘಾಟನೆ ಮಾಡಿದಂತ ಸಾದೇಶ್ ಸರ್ ಒಂದೆರಡು ಮಾತು ಮಾತಾಡ್ಬೇಕು ಅಂತೇಳಿ ಕೋರ್ತಾ ಇದ್ದಾರೆ.
ಇವತ್ತಿನ ದಿನ ಬಂಧುಗಳೇ, ಇವತ್ತು ಶ್ರೇಯೋಭಿವೃದ್ಧಿ ರೈತ ಉತ್ಪಾದಕರ ಸಂಸ್ಥೆ ವತಿಯಿಂದ ನಮ್ಮ ಪಿಳ್ಳೇಗೌಡ ಸರ್ ಈ ಒಂದು ಭಾನುವಾರ ಭಾನುವಾರ ಏನು ಲಕ್ಕಿ ಟ್ರಿಪ್ ಮಾಡಿದ್ದಾರೆ, ಮೂರು ಜನ ಅದೃಷ್ಟಶಾಲಿಗಳನ್ನ ಆಯ್ಕೆ ಮಾಡಿದ ಮಾಡಿದ್ದಾರೆ. ಎಲ್ಲ ಸೇರಿ ಇವತ್ತು ಮೊದಲನೇ ಬಹುಮಾನ, ಎರಡನೇ ಬಹುಮಾನ, ಮೂರನೇ ಬಹುಮಾನ ಆಯ್ಕೆ ಪಾರದರ್ಶಕತೆಯಿಂದ ನಡೆದಿದೆ. ಅಲ್ಲಿ ವಿಜೇತರಾಗಿರುವ ಮೂವರಿಗೂ ಕೂಡ ನನ್ನ ಒಂದು ಸಾರ್ವಜನಿಕ ಸಂಪರ್ಕ ಕೇಂದ್ರದ ವತಿಯಿಂದ ಹಾಗೂ ತಮ್ಮ ರೈತರ ಪರವಾಗಿ, ಎಲ್ಲರ ಪರವಾಗಿ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಎಲ್ಲರಿಗೂ ಶುಭವಾಗಲಿ.
ಧನ್ಯವಾದಗಳು.
ಮೇಡಮ್ ಅವರೊಂದೆರಡು ಮಾತು.
ಜೊತೆಗೆ
ಏನಿಲ್ಲ, ಈ ಕಾರ್ಯಕ್ರಮಕ್ಕೆ ನಮ್ಮನ್ನು ಕರೆದಿದ್ದಾರೆ ಗೆಸ್ಟಾಗಿ. ಬಟ್ ಮೂರು ಜನ ಏನು ಲಾಟ್ರಿ ಹೊಡೆದಿರೋ ಅವರ ಅದೃಷ್ಟಶಾಲಿಗಳಿಗೆ ನಮ್ಮ ಕಡೆಯಿಂದ ಅಭಿನಂದನೆಗಳು. ಅದೇ ರೀತಿ ಇವರ ಏನೊಂದು ಉದ್ಯೋಗವನ್ನು ಮಾಡ್ತಿದ್ದಾರೆ, ಅದು ಮುಂದುವರಿಲಿ. ರೈತರ ಪರವಾಗಿ ನಾವೆಲ್ಲ ಕೂಡ ಅವರಿಗೆ ಸ್ವಾಗತ.
thank you.
Sir, ನೀವೊಂದೆರಡು ಮಾತು.
ನಮಸ್ತೆ ಸ್ನೇಹಿತರೆ, ನೋಡಿದ್ರಲ್ಲ ಯಾವ ರೀತಿ ನಾವು ಲಕ್ಕಿ ಡ್ರಾ ಮಾಡಿದ್ದೇವೆ ಕೇವ ಕಂಪನಿ ಪ್ರಾಡಕ್ಟ್.
ನಮಸ್ತೆ.
ಇದೇ ರೀತಿ ಪ್ರತಿ ವಾರನೂ ಪ್ರತಿ ಭಾನುವಾರ ನಡೀತದೆ. ಎಲ್ಲರಿಗೂ ಆ, ಒಂದು ನೂರು ರೂಪಾಯಿ ಸದಸ್ಯರಾದ್ರೆ ಅವರು ಕೂಡ ಒಂದು ಒಳ್ಳೆ ಗಿಫ್ಟ್ ಕೂಡ ಇದೆ. ಅದೇ ರೀತಿ ಅವ್ರಿಗೆ ಲಕ್ಕಿ ಡ್ರಾ ಕೂಡ ಇದೆ. ನೀವು ಪ್ರತಿ ವಾರನೂ ಭಾಗವಹಿಸಬಹುದು ಅಂತ ಹೇಳ್ದೆ ಎರಡು ಮಾತು ಮುಗಿಸ್ತಾ ಇದ್ದೀನಿ. Thank you.
ಒಂದು ಗ್ರೂಪ್ ಫೋಟೋ ಇಟ್ಕೊಳ್ಳಿ.